ನೋಡಿ, ಇನ್ನು ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆದಾಗ ಕೇವಲ ಬಿಕ್ಲು ಶಿವಗೆ ಮಾತ್ರ ಅಲ್ಲಿ ಅಟ್ಯಾಕ್ ಆಗ್ಲಿಲ್ಲ. ಬಿಕ್ಲು ಶಿವು ಜೊತೆಯಲ್ಲಿದ್ದಂತ ಗನ್ಮ್ಯಾನ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ, ಡ್ರೈವರ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ. ಇಬ್ಬರಲ್ಲಿ ಒಬ್ಬರನ್ನ ಪೊಲೀಸರು ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ. ಗನ್ಮನ್ ಮತ್ತು ಡ್ರೈವರ್ ಇಬ್ಬರ ಮೇಲೂ ಕೂಡ ಅಟ್ಯಾಕ್ ಆಗುತ್ತೆ. ಯಾವಾಗ Rowdy sheeter ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಅವರ ಇಬ್ಬರ ಪೈಕಿ ಒಬ್ಬ ಗನ್ಮ್ಯಾನ್ ಇಮ್ರಾನ್, ಇನ್ನೊಬ್ಬ ಡ್ರೈವರ್ ಲೋಕೇಶ್, ಇವರಿಬ್ಬರ ಮೇಲೆ ದಾಳಿ ಆಗುತ್ತೆ. ಬಿಕ್ಲು ಶಿವು ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಇವರಿಬ್ಬರ ಮೇಲೆ ಅಟ್ಯಾಕ್ ಆಗಿರುವಂತದ್ದು. ಚಿಕಿತ್ಸೆ ಪಡೆದುಕೊಂಡ ಬಳಿಕ ಭಾರತೀನಗರ ಪೊಲೀಸರ ವಶದಲ್ಲಿ ಒಬ್ಬನಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಪೊಲೀಸರಿಂದ ಇಮ್ರಾನ್ ಖಾನ್ ಮತ್ತು ಲೋಕೇಶ್ ವಿಚಾರಣೆ ಕೂಡ ನಡೀತಾ ಇದೆ. ಹಾಗಾಗಿ ಇಬ್ಬರನ್ನು ಕೂಡ ನೋಡೋದಕ್ಕೆ ಪೊಲೀಸ್ ಠಾಣೆಯ ಬಳಿ ಆಗಮಿಸಿದ್ದಾರಂತೆ ಕುಟುಂಬಸ್ಥರು. ನೋಡಿ, ಈಗ ಇಮ್ರಾನ್ ಮತ್ತೆ ಗನ್ಮನ್ ಮತ್ತು ಡ್ರೈವರ್ ಇಬ್ರು ಕೂಡ ಬಿಕ್ಲು ಶಿವು ಜೊತೆ ಬರ್ತಿರ್ತಾರೆ. ಆಗ ಅಟ್ಯಾಕ್ ಮಾಡಿದಾಗ ಬಿಕ್ಲು ಶಿವನ ಅಲ್ಲೇ ಸ್ಥಳದಲ್ಲೇ ಕೊಚ್ಚಿ ಕೊಲೆ ಮಾಡ್ತಾರೆ. ಆ ಬಳಿಕ ಜೊತೆಲಿದ್ದಂತ ಗನ್ಮ್ಯಾನ್ ಮೇಲೂ ಅಟ್ಯಾಕ್ ಆಗುತ್ತೆ, ಡ್ರೈವರ್ ಮೇಲೂ ಕೂಡ ಅಟ್ಯಾಕ್ ಆಗುತ್ತೆ. ಈಗ ಗನ್ಮ್ಯಾನ್ ಇಮ್ರಾನ್ ಪೊಲೀಸರ ವಶದಲ್ಲಿದ್ದು ಪೊಲೀಸರು ವಿಚಾರಣೆಗೊಳಪಡಿಸಿದ್ದಾರೆ. ಹಾಗಾಗಿ ಅವರನ್ನ, ಇಮ್ರಾನ್ ಅನ್ನ ನೋಡೋದಕ್ಕೆ ಕುಟುಂಬಸ್ಥರು, ಇಮ್ರಾನ್ ಕುಟುಂಬಸ್ಥರು ಪೊಲೀಸ್ ಠಾಣೆಯ ಬಳಿ ಆಗಮಿಸಿದ್ದಾರೆ ಅನ್ನೋ ಮಾಹಿತಿ ಈಗ ಸಿಗ್ತಾ ಇದೆ. ನೋಡಿ, ಇನ್ನು ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆದಾಗ ಕೇವಲ ಬಿಕ್ಲು ಶಿವಗೆ ಮಾತ್ರ ಅಲ್ಲಿ ಅಟ್ಯಾಕ್ ಆಗ್ಲಿಲ್ಲ. ಬಿಕ್ಲು ಶಿವು ಜೊತೆಯಲ್ಲಿದ್ದಂತ ಗನ್ಮ್ಯಾನ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ, ಡ್ರೈವರ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ. ಇಬ್ಬರಲ್ಲಿ ಒಬ್ಬರನ್ನ ಪೊಲೀಸರು ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ. ಗನ್ಮನ್ ಮತ್ತು ಡ್ರೈವರ್ ಇಬ್ಬರ ಮೇಲೂ ಕೂಡ ಅಟ್ಯಾಕ್ ಆಗುತ್ತೆ. ಯಾವಾಗ Rowdy sheeter ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಅವರ ಇಬ್ಬರ ಪೈಕಿ ಒಬ್ಬ ಗನ್ಮ್ಯಾನ್ ಇಮ್ರಾನ್, ಇನ್ನೊಬ್ಬ ಡ್ರೈವರ್ ಲೋಕೇಶ್, ಇವರಿಬ್ಬರ ಮೇಲೆ ದಾಳಿ ಆಗುತ್ತೆ. ಬಿಕ್ಲು ಶಿವು ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಇವರಿಬ್ಬರ ಮೇಲೆ ಅಟ್ಯಾಕ್ ಆಗಿರುವಂತದ್ದು. ಚಿಕಿತ್ಸೆ ಪಡೆದುಕೊಂಡ ಬಳಿಕ ಭಾರತೀನಗರ ಪೊಲೀಸರ ವಶದಲ್ಲಿ ಒಬ್ಬನಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಪೊಲೀಸರಿಂದ ಇಮ್ರಾನ್ ಖಾನ್ ಮತ್ತು ಲೋಕೇಶ್ ವಿಚಾರಣೆ ಕೂಡ ನಡೀತಾ ಇದೆ. ಹಾಗಾಗಿ ಇಬ್ಬರನ್ನು ಕೂಡ ನೋಡೋದಕ್ಕೆ ಪೊಲೀಸ್ ಠಾಣೆಯ ಬಳಿ ಆಗಮಿಸಿದ್ದಾರಂತೆ ಕುಟುಂಬಸ್ಥರು.
ನೋಡಿ, ಈಗ ಇಮ್ರಾನ್ ಮತ್ತೆ ಗನ್ಮನ್ ಮತ್ತು ಡ್ರೈವರ್ ಇಬ್ರು ಕೂಡ ಬಿಕ್ಲು ಶಿವು ಜೊತೆ ಬರ್ತಿರ್ತಾರೆ. ಆಗ ಅಟ್ಯಾಕ್ ಮಾಡಿದಾಗ ಬಿಕ್ಲು ಶಿವನ ಅಲ್ಲೇ ಸ್ಥಳದಲ್ಲೇ ಕೊಚ್ಚಿ ಕೊಲೆ ಮಾಡ್ತಾರೆ. ಆ ಬಳಿಕ ಜೊತೆಲಿದ್ದಂತ ಗನ್ಮ್ಯಾನ್ ಮೇಲೂ ಅಟ್ಯಾಕ್ ಆಗುತ್ತೆ, ಡ್ರೈವರ್ ಮೇಲೂ ಕೂಡ ಅಟ್ಯಾಕ್ ಆಗುತ್ತೆ. ಈಗ ಗನ್ಮ್ಯಾನ್ ಇಮ್ರಾನ್ ಪೊಲೀಸರ ವಶದಲ್ಲಿದ್ದು ಪೊಲೀಸರು ವಿಚಾರಣೆಗೊಳಪಡಿಸಿದ್ದಾರೆ. ಹಾಗಾಗಿ ಅವರನ್ನ, ಇಮ್ರಾನ್ ಅನ್ನ ನೋಡೋದಕ್ಕೆ ಕುಟುಂಬಸ್ಥರು, ಇಮ್ರಾನ್ ಕುಟುಂಬಸ್ಥರು ಪೊಲೀಸ್ ಠಾಣೆಯ ಬಳಿ ಆಗಮಿಸಿದ್ದಾರೆ ಅನ್ನೋ ಮಾಹಿತಿ ಈಗ ಸಿಗ್ತಾ ಇದೆ. ನೋಡಿ, ಇನ್ನು ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆದಾಗ ಕೇವಲ ಬಿಕ್ಲು ಶಿವಗೆ ಮಾತ್ರ ಅಲ್ಲಿ ಅಟ್ಯಾಕ್ ಆಗ್ಲಿಲ್ಲ, ಬಿಕ್ಲು ಶಿವು ಜೊತೆಯಲ್ಲಿದ್ದಂತ ಗನ್ಮ್ಯಾನ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ, ಡ್ರೈವರ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ. ಇಬ್ಬರಲ್ಲಿ ಒಬ್ಬರನ್ನ ಪೊಲೀಸರು ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ. ಗನ್ಮನ್ ಮತ್ತು ಡ್ರೈವರ್ ಇಬ್ಬರ ಮೇಲೂ ಕೂಡ ಅಟ್ಯಾಕ್ ಆಗುತ್ತೆ. ಯಾವಾಗ rowdy sheeter ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಅವರ ಇಬ್ಬರ ಪೈಕಿ ಒಬ್ಬ ಗನ್ಮ್ಯಾನ್ ಇಮ್ರಾನ್, ಇನ್ನೊಬ್ಬ ಡ್ರೈವರ್ ಲೋಕೇಶ್, ಇವರಿಬ್ಬರ ಮೇಲೆ ದಾಳಿ ಆಗುತ್ತೆ. ಬಿಕ್ಲು ಶಿವು ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಇವರಿಬ್ಬರ ಮೇಲೆ ಅಟ್ಯಾಕ್ ಆಗಿರುವಂತದ್ದು. ಚಿಕಿತ್ಸೆ ಪಡೆದುಕೊಂಡ ಬಳಿಕ ಭಾರತೀನಗರ ಪೊಲೀಸರ ವಶದಲ್ಲಿ ಒಬ್ಬನಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಪೊಲೀಸರಿಂದ ಇಮ್ರಾನ್ ಖಾನ್ ಮತ್ತು ಲೋಕೇಶ್ ವಿಚಾರಣೆ ಕೂಡ ನಡೀತಾ ಇದೆ. ಹಾಗಾಗಿ ಇಬ್ಬರನ್ನು ಕೂಡ ನೋಡೋದಕ್ಕೆ ಪೊಲೀಸ್ ಠಾಣೆಯ ಬಳಿ ಆಗಮಿಸಿದ್ದಾರಂತೆ ಕುಟುಂಬಸ್ಥರು. ನೋಡಿ, ಈಗ ಇಮ್ರಾನ್ ಮತ್ತೆ ಗನ್ಮನ್ ಮತ್ತು ಡ್ರೈವರ್ ಇಬ್ರು ಕೂಡ ಬಿಕ್ಲು ಶಿವು ಜೊತೆ ಬರ್ತಿರ್ತಾರೆ. ಆಗ ಅಟ್ಯಾಕ್ ಮಾಡಿದಾಗ ಬಿಕ್ಲು ಶಿವನ ಅಲ್ಲೇ ಸ್ಥಳದಲ್ಲೇ ಕೊಚ್ಚಿ ಕೊಲೆ ಮಾಡ್ತಾರೆ. ಆ ಬಳಿಕ ಜೊತೆಲಿದ್ದಂತ ಗನ್ಮ್ಯಾನ್ ಮೇಲೂ ಅಟ್ಯಾಕ್ ಆಗುತ್ತೆ, ಡ್ರೈವರ್ ಮೇಲೆ ಕೂಡ ಅಟ್ಯಾಕ್ ಆಗುತ್ತೆ. ಈಗ ಗನ್ಮನ್ ಇಮ್ರಾನ್ ಪೊಲೀಸರ ವಶದಲ್ಲಿದ್ದು ಪೊಲೀಸರು ವಿಚಾರಣೆಗೊಳಪಡಿಸಿದ್ದಾರೆ. ಹಾಗಾಗಿ ಅವರನ್ನ, ಇಮ್ರಾನ್ ಅನ್ನ ನೋಡೋದಕ್ಕೆ ಕುಟುಂಬಸ್ಥರು, ಇಮ್ರಾನ್ ಕುಟುಂಬಸ್ಥರು ಪೊಲೀಸ್ ಠಾಣೆಯ ಬಳಿ ಆಗಮಿಸಿದ್ದಾರೆ ಅನ್ನೋ ಮಾಹಿತಿ ಈಗ ಸಿಗ್ತಾ ಇದೆ.
ನೋಡಿ, ಇನ್ನು ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆದಾಗ ಕೇವಲ ಬಿಕ್ಲು ಶಿವಗೆ ಮಾತ್ರ ಅಲ್ಲಿ ಅಟ್ಯಾಕ್ ಆಗ್ಲಿಲ್ಲ. ಬಿಕ್ಲು ಶಿವು ಜೊತೆಯಲ್ಲಿದ್ದಂತ ಗನ್ಮ್ಯಾನ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ, ಡ್ರೈವರ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ. ಇಬ್ಬರಲ್ಲಿ ಒಬ್ಬರನ್ನ ಪೊಲೀಸರು ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ. ಗನ್ಮನ್ ಮತ್ತು ಡ್ರೈವರ್ ಇಬ್ಬರ ಮೇಲೂ ಕೂಡ ಅಟ್ಯಾಕ್ ಆಗುತ್ತೆ. ಯಾವಾಗ Rowdy sheeter ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಅವರ ಇಬ್ಬರ ಪೈಕಿ ಒಬ್ಬ ಗನ್ಮ್ಯಾನ್ ಇಮ್ರಾನ್, ಇನ್ನೊಬ್ಬ ಡ್ರೈವರ್ ಲೋಕೇಶ್, ಇವರಿಬ್ಬರ ಮೇಲೆ ದಾಳಿ ಆಗುತ್ತೆ. ಬಿಕ್ಲು ಶಿವು ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಇವರಿಬ್ಬರ ಮೇಲೆ ಅಟ್ಯಾಕ್ ಆಗಿರುವಂತದ್ದು. ಚಿಕಿತ್ಸೆ ಪಡೆದುಕೊಂಡ ಬಳಿಕ ಭಾರತೀನಗರ ಪೊಲೀಸರ ವಶದಲ್ಲಿ ಒಬ್ಬನಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಪೊಲೀಸರಿಂದ ಇಮ್ರಾನ್ ಖಾನ್ ಮತ್ತು ಲೋಕೇಶ್ ವಿಚಾರಣೆ ಕೂಡ ನಡೀತಾ ಇದೆ. ಹಾಗಾಗಿ ಇಬ್ಬರನ್ನು ಕೂಡ ನೋಡೋದಕ್ಕೆ ಪೊಲೀಸ್ ಠಾಣೆಯ ಬಳಿ ಆಗಮಿಸಿದ್ದಾರಂತೆ ಕುಟುಂಬಸ್ಥರು. ನೋಡಿ, ಈಗ ಇಮ್ರಾನ್ ಮತ್ತೆ ಗನ್ಮನ್ ಮತ್ತು ಡ್ರೈವರ್ ಇಬ್ರು ಕೂಡ ಬಿಕ್ಲು ಶಿವು ಜೊತೆ ಬರ್ತಿರ್ತಾರೆ. ಆಗ ಅಟ್ಯಾಕ್ ಮಾಡಿದಾಗ ಬಿಕ್ಲು ಶಿವನ ಅಲ್ಲೇ ಸ್ಥಳದಲ್ಲೇ ಕೊಚ್ಚಿ ಕೊಲೆ ಮಾಡ್ತಾರೆ. ಆ ಬಳಿಕ ಜೊತೆಯಲ್ಲಿದ್ದಂತ ಗನ್ಮ್ಯಾನ್ ಮೇಲೂ ಅಟ್ಯಾಕ್ ಆಗುತ್ತೆ, ಡ್ರೈವರ್ ಮೇಲೂ ಕೂಡ ಅಟ್ಯಾಕ್ ಆಗುತ್ತೆ. ಈಗ ಗನ್ಮನ್ ಇಮ್ರಾನ್ ಪೊಲೀಸರ ವಶದಲ್ಲಿದ್ದು ಪೊಲೀಸರು ವಿಚಾರಣೆಗೊಳಪಡಿಸಿದ್ದಾರೆ. ಹಾಗಾಗಿ ಅವರನ್ನ, ಇಮ್ರಾನ್ ಅನ್ನ ನೋಡೋದಕ್ಕೆ ಕುಟುಂಬಸ್ಥರು, ಇಮ್ರಾನ್ ಕುಟುಂಬಸ್ಥರು ಪೊಲೀಸ್ ಠಾಣೆಯ ಬಳಿ ಆಗಮಿಸಿದ್ದಾರೆ ಅನ್ನೋ ಮಾಹಿತಿ ಈಗ ಸಿಗ್ತಾ ಇದೆ. ನೋಡಿ, ಇನ್ನು ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆದಾಗ ಕೇವಲ ಬಿಕ್ಲು ಶಿವಗೆ ಮಾತ್ರ ಅಲ್ಲಿ ಅಟ್ಯಾಕ್ ಆಗ್ಲಿಲ್ಲ. ಬಿಕ್ಲು ಶಿವು ಜೊತೆಯಲ್ಲಿದ್ದಂತ ಗನ್ಮ್ಯಾನ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ, ಡ್ರೈವರ್ ಮೇಲೂ ಕೂಡ ಅಟ್ಯಾಕ್ ಆಗಿದೆ. ಇಬ್ಬರಲ್ಲಿ ಒಬ್ಬರನ್ನ ಪೊಲೀಸರು ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ. ಗನ್ಮನ್ ಮತ್ತು ಡ್ರೈವರ್ ಇಬ್ಬರ ಮೇಲೂ ಕೂಡ ಅಟ್ಯಾಕ್ ಆಗುತ್ತೆ. ಯಾವಾಗ Rowdy sheeter ಬಿಕ್ಲು ಶಿವನ ಮೇಲೆ ಅಟ್ಯಾಕ್ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಅವರ ಇಬ್ಬರ ಪೈಕಿ ಒಬ್ಬ ಗನ್ಮ್ಯಾನ್ ಇಮ್ರಾನ್, ಇನ್ನೊಬ್ಬ ಡ್ರೈವರ್ ಲೋಕೇಶ್, ಇವರಿಬ್ಬರ ಮೇಲೆ ದಾಳಿ ಆಗುತ್ತೆ. ಬಿಕ್ಲು.